Problem. Hi hello ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಗೈಸ್, ನೀವು ನನಗೇನು ನೋಡತ್ತಿರಲ್ಲ, ಹಿಂದೆಲ್ಲ ಫುಲ್ ನೇಚರ್ ಆಗಿ ಈ ಥರ ಎಲ್ಲ ಏನು ನೋಡತ್ತಿರಲ್ಲ, ನಮಗೆ ಡೈಲಿ ಈ ಥರ ಮಾರ್ನಿಂಗ್ ಆತಂದ್ರೆ ಎಷ್ಟು ಖುಷಿ ಇರ್ತೈತಪ್ಪ ಅಂತೇಳಿದ್ರೆ ಒಂಥರ ಫುಲ್ ಹ್ಯಾಪಿ. ನಾವೆಲ್ಲದೀವಪ್ಪ ಅಂತೇಳಿದ್ರೆ ಮುಳ್ಳಯ್ಯನಗಿರಿನಾಗ ಅದೀವಿ, ಹೋಮ್ ಸ್ಟೇನಾಗಿದ್ವಿ. ಇದು ನಮ್ಮದು ಹೋಮ್ ಸ್ಟೇ. ನಂದು ರೌಂಡ್ ವ್ಯೂ ಹೆಂಗೈತಪ್ಪ ಅಂತ ಹೇಳಿದ್ರೆ oh my god crazy guys. ನೋಡ್ರಿ ಇಲ್ಲೇ ತೋರಿಸ್ತೀನಿ ವ್ಯೂ ಹೆಂಗೈತೆ ಅಂತ. ಇಲ್ಲನೂ ಗುಡ್ಡ ಐತಿ, ಇದು ಫುಲ್ ಗುಡ್ಡ ತುಂಬೈತಿ, ಮತ್ತು ಇಂಥ ಒಳ್ಳೆ ನೇಚರ್ ಐತಿ. ಅಲ್ಲೇ ನೋಡ್ರಿ ಫುಲ್ ಗುಡ್ಡದ ನಡುವೆ ಫಾಗ್ ಬರತ್ತೈತೆ ಅಲ್ಲೇ. ಅದನ್ನು ಟೈಮ್ ಲಾಸ್ ಮಾಡ್ಬೇಕೀಗ. ವೆರಿ ಡಿಸಪಾಯಿಂಟಿಂಗ್ ಸೀನ್ ಆದ್ ಗೈಸ್ ನನ್ನೊಟ್ಟಿಗೆ. ನಾ ಫಾಗ್ ಎಲ್ಲ ಹಿಂಗೆ ಆ ಕಡೆಂತ್ರ ಎಲ್ಲ ಈ ಕಡೆ ಬರ್ತೈತಿ, ಮಸ್ತ್ನಾಗ ಫಾಗ್ ಆಗ್ತೈತೆ ಅಂತ ಅನ್ಕೊಂಡಿದ್ದೆ. ಆದ್ರ ವೆರಿ ಡಿಸಪಾಯಿಂಟ್ ಆದ್ ಗೈಸ್, ಮನ್ಸಿಗೆ ಭಾಳ ನೋವು ಆತೈತಿ. ಯಾಕಂದ್ರೆ ಅದು ಫಾಗ್ ಬರತ್ತಿಲ್ಲ, ಅರ್ಧ ತಾಸು ಆತಿಲ್ಲ ನಿಂತ ಕೇಸಿ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ನೋಡುನು. ಫಾಗ್ ಬಂದ್ಮೇಲೆ ತೋರಿಸ್ತೀನಿ. ಬಂದ್ಮೇಲೆ ಮಜಾ ಇರಂಗಿಲ್ಲ, ಅದು ಬರುದು ನೋಡ್ಬೇಕು, ಸಮುದ್ರ ಆಗತ್ತೆ ಹರಿಯೋದು, ಅದು ಬೆಸ್ಟ್ ಇರ್ತೈತೆ ಗೊತ್ತಾತ. ನಾ ಮುಖ ತೊಳಿಲಾರ್ದಂಗೆ ಹಂಗೆ ಬಂದು ನಿಂತ್ಕೊಂಡಿನಿ. ಎಂಟು ಗಂಟೆನ ಆಗಿರ್ಬೋದು, ಎಂಟು ಎಂಟೂವರೆ ಒಂಬತ್ತು ಗಂಟೆ ಆಗಿರ್ಬೋದು ಟೈಮು ನಾನು ಅನ್ಸೋ ಪ್ರಕಾರ. ಇಲ್ಲ ಡಾಮಿಟ್ರಿ ಐತಿ, ಡಾಮಿಟ್ರಿ ಅಂದ್ರೆ ನಮ್ಮ ಗೆಸ್ಟ್ ಹೌಸ್. ನೋಡ್ರಿ ವ್ಯೂ ವ್ಯೂ ಅಲ್ಲ ಗಾಯ್ಸ್ ಇದು. ಇಂಥ ಟೈಮಿಗೆ ನಮಗೆ ಡೈಲಿ ನಮ್ಮ ಮನೆನೇ ಇಲ್ಲೇ ಇದ್ದಿದ್ರ ಆ ಮಜಾ ಇಲ್ಲಿ ಸಿಗಂಗಿಲ್ಲ, ನನ್ನ ಸ್ವಂತ ಮನೆ ಇಲ್ಲಿದ್ದಿದ್ರ ನನಗೆ ಅನ್ಸೋ ಪ್ರಕಾರ. ಅದಕ್ಕೋಸ್ಕರ ಯಾವಾಗ್ಲೂ ಒಂದ್ಸಲ ಕಾಡಿಗೆ ಬರ್ರಿ, ಕಾಡು ಮಧ್ಯೆ ಇರ್ರಿ, ಕಾಡು ಮಧ್ಯೆ ಇಂಥ ಒಳ್ಳೆ ಸನ್ರೈಸ್ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಎದ್ದು. ಓಕೆ, ಯಾಕಂದ್ರೆ ಇದು ಇದ್ರಂಥ ಲೈಫ್ ಸಿಗಂಗಿಲ್ಲ ಮತ್ತೆ ಮೋಸ್ಟ್ಲಿ. ಇರೋ ಒಂದು ಜೀವನ ಎಷ್ಟು ಬೇಕೋ ಅಷ್ಟು ಎಂಜಾಯ್ ಮಾಡು ಹಂಗೆ. ನಾನು ಇದಕ್ಕೆ ಆಗಳಿದ್ರೆ ಒಂದು ಸೀರೆಗೋಸ್ಕರ ಕಾಯತ್ತೀನಿ ಗೊತ್ತಾತ, ಅದು ಬರೋವತ್ತಿನ ಇಲ್ಲ ಸಾ ಏನು ಮಾಡ್ಬೇಕಂತ ಗೊತ್ತಾತಿಲ್ಲ. ಬಟ್ ಗಾಯ್ಸ್, ನಮಗೆ ನೈಟ್ ಫಾಗ್ ನೋಡಿದ ಅಷ್ಟು ಫುಲ್ ಸೈಕ್ ಅನಿಸ್ತು. ನೈಟ್ ಹೆಂಗಿದ್ ಗೊತ್ತಾಯ್ತು, ಫುಲ್ ಫಾಗ್. ಮಳಿ ಬಂತ ಒಂದು ರೌಂಡ್, ಮಳೆ ಬಂದ ಕೇಸಿ ಫುಲ್ ಫಾಗ್ ಆತು. ಅದಕ್ಕೋಸ್ಕರ ಬೆಳಿಗ್ಗೆನೂ ಅದೇ ಥರ ಫಾಗ್ ಇರ್ಬೋದು ತಡಿ ಅಂತ ಹೇಳಿ ಕೇಸಿ ಬೆಡ್ಶೀಟ್ನಾಗ ಹಿಂಗೆ ಎದ್ದು ಕೇಸಿ ಹಿಂಗೆ ಸೀದಾ ಬಂದೇನಿಲ್ಲ. ನೋಡೋಣ್ರಿ, ಫಾಗ್ ಸಿಕ್ತಂದ್ರೆ ತೋರಿಸ್ತೀನಂತ. ಅದು ಕರೆಕ್ಟಾಗಿ ಬರತ್ತಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಬರ್ತದೆ, ಸ್ವಲ್ಪ ಹೋಗ್ತೈತೆ, ಸ್ವಲ್ಪ ಬರ್ತೈತೆ, ಸ್ವಲ್ಪ ಹೋಗ್ತೈತೆ, ಹಂಗೆ ಆತೈತಿ. ಅದಕ್ಕೋಸ್ಕರ ನನಗೆ ಸ್ವಲ್ಪ ಬೇಜಾರಾತು, ಡಿಸಪಾಯಿಂಟೆಡ್ ಆತು.
Yes guys, ready ಅಂತ ಅದೀವಿ. ಇನ್ ರಿಟರ್ನ್ ಎಲ್ಲಿ ಹೋಗೋದೈತೆ ಗೊತ್ತಿಲ್ಲ, ಹೋಗೋಣ ನಡ್ರಿ, let's go. ಇವರ ನಮ್ಮ ಹುಡುಗ ನಮಗೆ ಸಪ್ಲೈ ಮಾಡ್ದವ.
సేమా బుజే.
ನೋಡಿ ನಿನ್ನ ಫೋಟೋಗೆ ಎಷ್ಟು ಬೆಲೆ ಐತೆ ಅಂತೇಳಿ.
Thank you so much. ಏನಿಲ್ಲ sir.
ಇವನ ಇವನ ಹುಡುಗ, ಎಸ್, ಇವನ ಮಸ್ತ್ ಸಪ್ಲೈ ಮಾಡ್ದ.
Thank you so much sir. Nice to meet you. Next time ಬನ್ನಿ.
ಎಸ್, ಸಪ್ಲೈ ಮಾಡ್ತೀರಿಲ್ಲ ಎಲ್ಲರೂ ಬಂದ್ರ ನಮ್ಗೆ.
ಯಾರು ಬೇಕಾದ್ರೂ ಬನ್ನಿ.
ಎಸ್
ನಮ್ಮ ಕೆಲಸ ನಾವು ಇಲ್ಲಿರೋವರೆಗೂ ಎಲ್ರಿಗೂ ಏನು ಇದು ಮಾಡಬೇಕು ಆ ರೆಸ್ಪೆಕ್ಟ್ ಕೊಟ್ಟು ನಾವು ಮಾಡ್ತಾ ಇದ್ದೀವಿ.
ಎಸ್.
ಓಕೆ.
ನಾನು ಈ ವಿಡಿಯೋನಾಗ ಜಾಸ್ತಿ ಮಾತಾಡಂಗಿಲ್ಲ, ಯಾಕಂದ್ರೆ ನೀವು ನೇಚರನ್ನು ಫುಲ್ಲಾಗಿ ಎಂಜಾಯ್ ಮಾಡಿರಿ, ಅದಕ್ಕೋಸ್ಕರ. ಅಣ್ಣ, ಅಲ್ಲಿ ನೀರು ಹರಿತಾ ಇದೆ ಅಲ್ಲ, ಅಲ್ಲಿ ನಿಮ್ಗೆ ಥಂಬ್ನೇಲಿಗೆ ಒಂದು ಫೋಟೋ ತೆಗಿಯುವ. ಯಾಕಂದ್ರೆ ಆಫ್ ರೋಡ್ ಅಂತ ಹಾಕಿದ್ರೆ ಒಳ್ಳೆ ವೈರಲ್ ಆಗುತ್ತೆ. ಮಾತು ಕೇಳೋರು ಈ ವಿಡಿಯೋನಾಗ ನಾ ಜಾಸ್ತಿ ಮಾತಾಡಂಗಿಲ್ಲ, ಯಾಕಂದ್ರೆ ನೀವು ಮಸ್ತ್ನಾಗಿ ಇಲ್ಲಿರೋ ನೇಚರನ್ನು ಎಂಜಾಯ್ ಮಾಡ್ಬೇಕಂತೇಳಿ, ಅದಕ್ಕೋಸ್ಕರ. ಓಕೆ.
ಇಲ್ಲ ಅವನು ಅದನ್ನ ಯೂಸ್ ಮಾಡ್ಕೊಂಬಿಟ್ಟನ, ಅದನ್ನು ಶಾರ್ಟ್ ಆಗೈತೆ ಅವನಿಗೆ.
అది ఆల్రెడీ కాలిపోయింది.
ಏನ್ ಏನ್ ವೈಟ್ ವೈಟ್ ಸ್ಪೇಸಾ?
ಇವ್ರ ಹುಡುಗರು ಜಾವಾ ಬೈಕ್ ತೊಗೊಂಬಂದಿದ್ರು, ಅದ್ರನ್ಯಾಗಿರೋ ಬ್ಯಾಟ್ರಿ ಫ್ಯೂಸ್ ಹಾರಿ ಹೋಗ್ಬಿಟ್ಟಿದ್ವು. ಅದಕ್ಕೋಸ್ಕರ ಯಾರು ಅನ್ನೋದು ಗುರ್ತು ಪರಿಚಯ ಇಲ್ಲದೆ ನಾವು ಅವ್ರಿಗೆ ಸಪೋರ್ಟ್ ಮಾಡೋಕೆ ಇಲ್ಲಿ ನಿಂತೀವಿ. ನಾನು ಮತ್ತು ಅಣ್ಣ ಅವರು ನಮ್ಮ ಟೀಮ್ ಎಲ್ಲರೂ ಸೇರ್ಕೇಸಿ ಇಲ್ಲಿ ನಿಂತೀವಿ. ಗ್ಯಾರೇಜ್ ಅವ್ರಿಗೆ ತಲುಪಿಸೋದು ನಾವು ಜವಾಬ್ದಾರಿ ತೊಗೊಂಡಿವಿ.
ಹಾಂ ಹಾಂ
ಅದಕ್ಕೆ ಸುತ್ತಿ ಬಿಡ್ಬೇಕಣ್ಣ. ಅದಕ್ಕೆ ಸುತ್ತಿ ಅದ್ರೊಳಗೆ ಚುಚ್ಚು ಬಿಡೋದಣ್ಣ. ಅದ ಸಾಕೆಟ್ ಇರ್ತಾವಣ್ಣ ಅದ್ರಾಗ.
ಹಾಂ ಇಲ್ಲೆಲ್ಲಿ ಹುಡುಕ್ತೆ ಪೋಯಲ್ಲ. ನಿಂದು ಯಾವ್ದಂಗೆ ಕೇಬಲ್ ಕಟ್ ಮಾಡಮೇನ?
ಇದು ಬೇರೆ ಕ- ಇದು ಬರಲ್ಲ ನಂಬರ್.
ಇಲ್ಲ ಇಲ್ಲ, ಅಬ್ಸರ್ವ್ ಬೇರೆ.
ಇದೇಂಟಿದು ರೇಡಿಯೇಟರ್ ಇದು ಫೈ ಇದು ರೇಡಿಯೇಟ್ರ್ ರೇಡಿಯೇಟರ್ ಫ್ಯಾನ್.
రేడియేటర్ ఫైవ్ ఫ్లాష్ ఛార్జింగ్
ఇక్కడ ರೇಡಿಯೇಟರ್ ಫ್ಯಾನ್ తీసేసావా?
అది లేదా? అది లేదు.
ఏ ఛార్జింగ్ ಇದು ಇವನ್ ಚಾರ್ಜಿಂಗ್ ಹೋಗತ್ತದು.
ఛార్జింగ్ ఛార్జింగ్
ಹಾಂ,
this one charging one.
Charging ಹೋಗೈತದು.
ನಾನು ನಿಂಗೆ ಹೇಳಿಲ್ಲ, ಚಾರ್ಜ್ ಪವರ್ ತಗೊಂತಿಲ್ಲ, ಚಾರ್ಜ್ ಆದ್ರೆ ತಗೊಂತಿದ್ರು. ಬ್ಯಾಟ್ರಿ ಚಾರ್ಜ್ ಆಗಿಲ್ಲ ಅದು.
ಅಂದ್ರೆ ಇದು
ಹೊಸ ಬ್ಯಾಟ್ರಿ ಹಾಕ್ಸಲ್ಲ, ಯೂಸ್ ಮಾಡಿಸಿ ನಡೆದೈತಿ ಅದು.
ಹ್ಮ್ ಹ್ಮ್ తీసి తీసి
ಬ್ಯಾಟ್ರಿ ರನ್ ಮಾಡ್ದಾಗಲ್ಲ ಬ್ಯಾಟ್ರಿ ಚಾರ್ಜ್ ಆಗ್ಬೇಕು.
ఏం కాదంట అడిగాను మెకానిక్ని అడిగాను ఇప్పుడు. ఏమంటే లెడ్ లాగా ఉంటుంది, లెడ్ పలుచుకుంటుంది అంతే.
Fifteen fifteen
ప్రస్తుతం ప్రస్తుతానికి మనము అక్కడ వెళ్ళేంత వరకు, అక్కడికి వెళ్ళాక కీ ఆఫ్ చేసుకుని నడుస్తుంది.
check ಮಾಡಿ ನೋಡ್ಬೇಕು. ಫಿಫ್ಟೀನ್ ಕಿಲೋಮೀಟರ್. ಹ್ಮ್ ಸ್ಲೋಪ್ ಇದೆ. ಟೋ ಮಾಡ್ಲಿಕ್ಕೆ ಬರ್ತಾನೆ ಈಗ.
ಟೋ ಮಾಡ್ತೀನಿ, ಆದ್ರೆ ಹೈಟ್ ಇದೆ ಅಲ್ಲ, ಆ ಸೈಡ್ ಒಬ್ರು ಈ ಸೈಡ್ ಒಬ್ರು ಮಾಡ್ಬೇಕು.
ಅದೇ ಅರ್ಧ ಮೆಲಕ್ ಮಾಡು, ಮೆಲಕ್ ಮಾಡು.
ಹೌದಾ? ಹತ್ತಿ ಬ್ರೋ, ಬ್ರೋ ಹತ್ತಿ ನಿಲ್ಲಿ, ಸ್ವಲ್ಪ ತಳ್ಕೊಂತ ಹೋಗಿ ಹಾಗೆ ಮುಂದೆ ತಳ್ಳಿ ತಳ್ಳಿ ಹಾಗೆ. ಹಾಂ ಎಸ್, ಕೂತ್ಕೊಳ್ಳಿ, ಸೈಡ್ ತಗೊಳ್ಳಿ, ಹೋಗ್ಲಿ ಹೋಗ್ಲಿ.
ಏರಾಗಿರೋ ಜಾಗದಾಗ ಟೋ ಮಾಡಿ ಡೌನ್ ಇರೋ ಪ್ಲೇಸ್ನ್ಯಾಗ ಈಗ ಬಿಟ್ಟಿವಿ. ತನ್ ತಾನ ಬೈಕ್ ಮೇಲೆ ಈಗ ಹಂಗ ಮುಂದೆ ಹೋಗ್ತಾರ. ಫುಲ್ ಡೌನ್ ಐತಿದ Chikmagalur ಜಾಗದಾಗಿದೀವಿ ನಾವೀಗ. ಅದಕ್ಕೋಸ್ಕರ ಇಲ್ಲಿ ಫುಲ್ ಡೌನ್ ಐತಲ್ಲ ಘಾಟ್ ಸೆಕ್ಷನ್ಯಾಗ ಬರ್ಬೇಕಾದ್ರೆ, ಅದಕ್ಕೋಸ್ಕರ ಅವ್ರಿಗೆ ಮುಂದೆ ಬಿಟ್ಕೊಂಡ್ ಕೇಸಿ ನಾ ಹಿಂದೆ ಮತ್ತು ಆ ಅಣ್ಣವರು ಸಹ ಹಿಂದದಾರ, ಅವ್ರಿಂದ ಎಲ್ಲಾರು ನಿಂತು ಹೋಗ್ಬಾರ್ದು ಅಂತ ಹೇಳಿ ಕೇಸಿ ಅದಕ್ಕೋಸ್ಕರ ಅವ್ರಿಗೆ ಸಪೋರ್ಟ್ ಮಾಡ್ಕೊಂತ ಅವ್ರ ಮುಂದೆ ಹೋಗುದ್ ನೋಡಿ ನಾವ್ ಹಿಂದಿಂದ ಹೋಗತ್ತೀವಿ ಆರಾಮಾಗಿ. ಯಾಕಂದ್ರ ಒಬ್ಬ ರೈಡರಿಗೆ ಇನ್ನೊಬ್ಬ ರೈಡರ್ ಸಪೋರ್ಟ್ ಆಗೋದು. ಅಣ್ಣವ್ರಿಗೆಲ್ಲರಿಗೆ ಬಾಯ್ ಹೇಳಿ ಆ ಹುಡುಗರಿಗೆ ಗ್ಯಾರೇಜಿಗೆ ಮುಟ್ಟಿಸಿ ನಾವು ಹೊಂಟಿವಿ ನಮ್ಮ ಮಂಗಳೂರು ಕಡೆಗೆ. ಯಾರೋ ಬೈಕ್ ರೈಡರ್ ಆಗಿರ್ಲಿ, ಎಲ್ಲ ರೋಡ್ ಮೇಲೆ ನಿಂತಾನಂದ್ರ ದಯವಿಟ್ಟು ಅವನಿಗೆ ಸಪೋರ್ಟ್ ಮಾಡ್ರಿ. ಏನಾಗೈತೆ ಅಂತ ಹೇಳಿ ಒಂದ್ಸಲ ಬೈಕ್ ನಿಂದ್ರಿಸಿ ನೀವು ಕೇಳ್ರಿ.
ನಾ ಇಷ್ಟು ವಿಡಿಯೋ ಮಾಡಿದ್ರು ನಂದು ವಾಯ್ಸ್ ಹಾಕಿ ಇಷ್ಟೆಲ್ಲ ಮಾತಾಡ್ಕೇಸಿ ನನಗೆ ಜಾಸ್ತಿ ವೈರಲ್ ಜಾಸ್ತಿ ಜನ ನೋಡ್ತಿದ್ದಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಒಂದ್ಸಲ ಏನು ವಾಯ್ಸ್ ಮಾತಾಡಲಾರ್ದ ಹಾಕೋಣ ಅಂತ ಹೇಳ್ಕೇಸ್ ಅನಿಸ್ತು. ಅದಕ್ಕೋಸ್ಕರ ಏನು ಮಾತಾಡಲಾರ್ದಂಗೆ ಈ ವಿಡಿಯೋ ಹಾಕಿನಿ. ಇದೇ ಥರ ಮಾಡ್ಲೋ ಏನು ಮಾತಾಡ್ಕೇಸಿ ಮಾಡ್ಲೋ ಅಂತೇಳಿ ಎಲ್ಲರೂ ನೀವು ಕಮೆಂಟ್ ಹಾಕ್ರಿ. ಲೈಕ್ ಶೇರ್ ಫಾಲೋ ಮಾಡೋದು ದಯವಿಟ್ಟು ಮರ್ಯಾಕೆ ಹೋಗ್ಬೇಡ್ರಿ ಗೈಸ್.